ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸೆಷನಲ್ಲಿ ಮೂವತ್ತಾರರಿಂದ ಎಪ್ಪತ್ತೈದರವರೆಗಿನ ಸಂಖ್ಯೆಗಳ ವರ್ಗಗಳನ್ನು ಕಂಡುಹಿಡಿಯುವುದು. Okay, find squares of any number from thirty six to seventy five ಹೆಂಗೆ ಕಂಡುಹಿಡಿಯೋದು? ಈಗ ಮೂವತ್ತಾರರಿಂದ ಎಪ್ಪತ್ತೈದರವರೆಗಿನ ನಡುವಿರುವ ಅಥವಾ ಮೂವತ್ತಾರು ಮತ್ತು ಎಪ್ಪತ್ತೈದನ್ನು ಹಿಡ್ಕೊಂಡು ಏನು ಸಂಖ್ಯೆ ಬರುತ್ತೋ ಬೇಕಾದ ಸಂಖ್ಯೆನ ತೆಗೆದುಕೊಳ್ಳಿ. ನಾನು ಈಗ ಮೂರು ಸಂಖ್ಯೆನ ತೆಗೆದುಕೊಂಡಿದ್ದೀನಿ. ಎಲ್ಲ ರೀತಿ ಗೊತ್ತಾಗಬೇಕು ಅಂತ, ಎಲ್ಲ ಕನ್ಸೆಪ್ಟ್ ಇದರಲ್ಲಿ ಗೊತ್ತಾಗಬೇಕು ಅಂತ ನಾನು ಮೂರು ಸಂಖ್ಯೆನ ತೆಗೆದುಕೊಂಡಿದ್ದೀನಿ. ಮೊದಲಿಗೆ ಏನು ಮಾಡ್ಕೊಳ್ಳೋದು? Twenty five twenty five twenty five ಅಂತ ಇಟ್ಕೊಳ್ಳೋದು. ಅರ್ಥ ಆಗುತ್ತಾ? ಸೊ ಕೊಟ್ಟಿರುವಂಥ ಸಂಖ್ಯೆನ ಐವತ್ತರ ಜೊತೆ ಹೋಲಿಕೆ ಮಾಡೋದು. ಅಂದರೆ ಐವತ್ತರ ಜೊತೆ ಹೋಲಿಕೆ ಮಾಡಿ. ನಲವತ್ತೊಂದು ಐವತ್ತಕ್ಕಿಂತ ಸಣ್ಣದಿದೆ. ಎಷ್ಟಿಂದ ಸಣ್ಣದಿದೆ? ಒಂಬತ್ತರಿಂದ ಸಣ್ಣದಿದೆ. ಸೊ ಮೈನಸ್ ಸಣ್ಣದಿದ್ರೆ ಮೈನಸ್ ಒಂಬತ್ತರಿಂದ ಸಣ್ಣದಿದೆ. ಈ ರೀತಿ ಮಾಡ್ಕೊಳ್ಳೋದು. ಸಿಕ್ಸ್ಟಿ ಸೆವೆನ್ನು ಪ್ಲಸ್ ಸೆವೆಂಟೀನ್ದಿಂದ ದೊಡ್ಡದಿದೆ. ಎಲ್ಲಿಗೆ? ಐವತ್ತಕ್ಕೆ ಹೋಲಿಕೆ ಮಾಡ್ಕೊಳ್ಳೋದು. ಐವತ್ತರಿಂದ ಎಷ್ಟು ಸಣ್ಣದಿದೆ? ಅರವತ್ತೇಳು. ಸೆವೆಂಟೀನಿಂದ ದೊಡ್ಡದಿದೆಯಲ್ಲ, ಸೊ ಸೆವೆಂಟೀನ್ ಅಂತ ಬರ್ಕೊಳ್ಳೋದು. ಈಗ ಫೋರ್ಟಿ ಏಟು ಫಿಫ್ಟಿ ಹೋಲಿಕೆ ಮಾಡ್ಕೊಳ್ಳೋದಿದೆ. ಎಷ್ಟಿಂದ ಸಣ್ಣದಿದೆ? ಎರಡರಿಂದ. ದೊಡ್ಡದಿದ್ರೆ ಪ್ಲಸ್ ಸೆವೆನ್ ಪ್ಲಸ್ ಅಂತ ತಗೊಳ್ಳೋದು, ಸಣ್ಣದಿದ್ರೆ ಮೈನಸ್ ಅಂತ ತಗೊಳ್ಳೋದು. ಐವತ್ತರ ಜೊತೆ ಹೋಲಿಕೆ ಮಾಡೋದು. ಓಕೆ, ಎಷ್ಟು ಸಣ್ಣದಿದೆ, ಎಷ್ಟು ದೊಡ್ಡದಿದೆ ಇಲ್ಲಿ ಇಡೋದು. ಇನ್ನು ಹೆಂಗೆ ಮಾಡ್ಕೊಳ್ಳೋದು ನೋಡಿ. ಈಗ ನೋಡಿ ಸ್ನೇಹಿತರೆ, ಒಂಬತ್ತರ ವರ್ಗ ಎಷ್ಟು? ಏಯ್ಟಿ ಒನ್, ಸರಿನಾ? ಇಲ್ಲಿ ಎರಡು ಸಂಖ್ಯೆನೇ ಬರಬೇಕು, ಆ ರೀತಿನೇ ಇಟ್ಕೋಬೇಕು ನಾವು. ಮೂರು ಸಂಖ್ಯೆ ಬಂದರೆ ಹೇಳ್ತೀನಂತ. ಈಗ ನೋಡಿ, ಟ್ವೆಂಟಿ ಫೈವಲ್ಲಿ ಒಂಬತ್ತನ್ನು ಕಳೆದ್ರೆ ಎಷ್ಟು ಬರುತ್ತೆ ಸ್ನೇಹಿತರೆ? ಹದಿನಾರು. ಸೊ ಫೈನಲ್ ಆನ್ಸರ್ ಎಷ್ಟಾಯಿತು ಸ್ನೇಹಿತರೆ? ಹದಿನಾರು ನೂರ ಎಂಬತ್ತೊಂದು. ಈಗ ಇಲ್ಲಿ ನೋಡಿ, ಸೆವೆಂಟೀನ್ ಸ್ಕ್ವೇರ್ ಏನು? ಟೂ ಏಟ್ ನೈನ್. ಮೂರು ಸಂಖ್ಯೆ ಬಂತು. ನನಗೇನು ಬೇಕು? ಎರಡೇ ಸಂಖ್ಯೆ ಬೇಕು. ಕನ್ಸೆಪ್ಟ್ ನೋಡಿ, ಎರಡೇ ಸಂಖ್ಯೆ ಬೇಕು. ಟ್ವೆಂಟಿ ಫೈವ್ ಪ್ಲಸ್ ಸೆವೆಂಟೀನ್ ಅಂದರೆ ಎಷ್ಟು ಸ್ನೇಹಿತರೆ? ಎಷ್ಟು ಬರುತ್ತೆ? Thirty five, thirty five plus ಅಂದರೆ ಫಾರ್ಟಿ ಟೂ ಬಂತು. ಈಗ ಇಲ್ಲಿ ಎರಡೇ ಸಂಖ್ಯೆ ಬೇಕಾಗಿದೆ. ಹಾಗೆ ಇದನ್ನೇನು ಮಾಡೋದು? ಈ ಕಡೆ ಕ್ಯಾರಿ ಮಾಡ್ಕೊಳ್ಳೋದು, ರೈಟಾ? ಸೊ ಈಗ ಎಷ್ಟು ಬಂತು? Forty two plus two four, eight nine. ಈ ರೀತಿ ಅಂಡರ್ಸ್ಟ್ಯಾಂಡ್ ಆಗುತ್ತಾ? ಸೊ ಇನ್ನು ಇಲ್ಲಿ ನೋಡಿ, ಟೂ ಸ್ಕ್ವೇರ್ ಏನು? ಎರಡು ಸಂಖ್ಯೆ ಬೇಕು. ಟೂ ಸ್ಕ್ವೇರ್ ನಾಲ್ಕು ಅಂದರೆ ಬರೀ ನಾಲ್ಕು ಇರೋದಲ್ಲ, ಎರಡು ಬೇಕಲ್ಲ, ಎರಡು ಡಿಜಿಟಲ್ಲಿ ಬೇಕು. ಜೀರೋ ಫೋರ್ ಅಂತ ಇಡ್ತೀವಿ. ಟ್ವೆಂಟಿ ಫೈವ್ ಮೈನಸ್ ಟೂ ಅಂದರೆ ಎಷ್ಟು? Twenty three. So final answer ಎಷ್ಟು ಬಂತು ಸ್ನೇಹಿತರೆ? Two three zero four. ಈ ಕನ್ಸೆಪ್ಟ್ ನಿಮಗೆ ಇಷ್ಟ ಆಗಿದ್ರೆ ಸೊ ಲೈಕ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.